ಗುಂಡನ ಆಕಾಶ ಬುಟ್ಟಿ ಹೊಟ್ಟೆ ಆಗಿ.
ಅದು ಆಕಾಶ ಬುಟ್ಟಿ ಅಂದ್ರೆ ಎಂತ ಗೊತ್ತುಂಟ ನಿಮಗೆ? ನೀವೆಂತಾದ್ರೂ ಡ್ರೀಮ್ ಅಂದರೆ ಹೇಳಬೇಕಾ, ದೇವರಿಗೆ ಸೆಂಡ್ ಮಾಡಬೇಕಾ? ಆಕಾಶ ಬುಟ್ಟಿಯಲ್ಲಿ ನಿಮಗೆ ಬರಿಬೇಕಂತ ಇಲ್ಲ, ಹೇಳಿ. ಓ ದೇವರೇ, ಎಂಕೊಂಚ ಮಾರ್ಕ್ಸ್ ತಿಕ್ಕುಲಕ ಮನ್ಪುಲೆ, ಹಾಂ, ಒಳ್ಳೆ ಮಾರ್ಕ್ಸ್ ಸಿಗುವಾಗ ಮಾಡಿ ಅಂತ ಅದನ್ನು ಸೆಂಡ್ ಮಾಡಿ. ಎಲ್ಲರೂ ಪ್ರೇ ಮಾಡ್ತಾರೆ ಈಗ. ಹಾಂ, ಅದನ್ನು ನಾನು ಬಿಟ್ಟು
ಓಕೆ, ಆಗ ಸೆಂಡ್ ಮಾಡು. ಮತ್ತೆ ಆಕಾಶನ ಬುಟ್ಟಿ, ಗುಂಡನ ಆಕಾಶ ಬುಟ್ಟಿ ಹೊಟ್ಟೆ. ಹಾಯ್, ಹಲೋ, ನಮಸ್ಕಾರ. Welcome back to Aryahi Family Nest vlog. So ಮೊನ್ನೆದು ದೀಪಾವಳಿ ವ್ಲಾಗ್ ನಮ್ಮ ಹತ್ರ ಮಿಸ್ ಆಗಿದೆ. ಬಟ್ ಇವತ್ತು ತುಳಸಿ ಪೂಜೆ ವ್ಲಾಗ್ ನಾನು ನಿಮ್ಮ ಹತ್ರ ಹಾಕ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದೀನಿ. ಹಾಗೆ ಇವತ್ತು ತುಳಸಿ ಪೂಜೆ ನಮ್ಮ ಮನೆಯಲ್ಲಿ. ಸೊ ಎರಡು ದಿನ ತುಳಸಿ ಪೂಜೆ ಬಂದಿತ್ತು. ಹಾಗಾಗಿ ನಾವು ಕೃಷ್ಣ ಮಠದಲ್ಲಿ ಯಾವ ದಿನ ಆಚರಣೆ ಮಾಡ್ತಾರಲ್ವ, ಸೊ ಅದೇ ದಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಆಯಿತಾ? ನೋಡಿ ಎಲ್ಲರೂ. ಸೊ ಇದು ನಮ್ಮದು ತುಳಸಿ ಪೂಜೆದು. ಸೈಲೆಂಟ್ ಪಾಪ ಅಲ್ಪನೆ ದಕ್ಕೆರೆ ಬಲ್ಲಿ. ಸೊ ಇದು ತುಳಸಿದು ಅಲಂಕಾರ. ನಮಗೆ ಉಡುಪಿ ಮಂಗಳೂರು ಸೈಡಲ್ಲೆಲ್ಲ ಇದೇ ಥರ ಮಾಡ್ತೀವಿ ನಾವು. ತುಂಬಾ ವಿಜೃಂಭಣೆಯಿಂದ ಆಚರಿಸ್ಬೇಕು ನಮಗೆ ತುಳಸಿ ಪೂಜೆನ. ನೋಡಿ ಅರ ಇವತ್ತು ನಮ್ಮದು ಗುಂಡಣ್ಣ ಭಟ್ರು ಬಲತ ಕೈಟ್ ಪಾಡೋಡು ನೋಡಿ. ಸೊ ಇದು ನಮ್ಮದು ಕಳಶ. ಕಳಶ ಇಟ್ಟು ತುಳಸಿಗೆ ಹಾಕ್ತೀವಿ. ತುಳಸಿಗೆ ಏನು ನೆಲ್ಲಿಕಾಯಿ ಗೆಲ್ಲು ಹಾಗೆ ಹುಳಿ ಗೆಲ್ಲು ಕಟ್ಟಿ ನಾವು ಪೂಜೆ ಮಾಡ್ತೀವಿ, ಆಯಿತಾ? ಸೊ ಇದು ನಮ್ಮದು ಉಡುಪಿ ಸಂಪ್ರದಾಯ. ಉಡುಪಿ ಹಾಗೆ ಮಂಗಳೂರು ಸೈಡಲ್ಲೂ ಇದೇ ಥರ ಮಾಡ್ತಾರೆ. ಹಲೋ,
ಎಂದೆ
ಇವಳು ಯಾರು? ಹಾಯ್ ಹೇಳು. ಹಾಯ್. ಸೊ ಎಲ್ಲರೂ ಇದ್ದಾರೆ, ಮಕ್ಕಳಿಗೆಲ್ಲ ಗಮ್ಮತ್ತು. ಎಂಚ ತಿರುಗ್ಲ ಆಂಟಿ? ಆಂಟಿ ಅಜ್ಜಿ ಮನೆಯಲ್ಲಿ ಮೊನ್ನೆ ಆಗಿದೆ. ಸೊ ಹಾಗಾಗಿ ಇವತ್ತೆಲ್ಲ ಇಲ್ಲಿ ಎಷ್ಟು ಬೇಕಿದ್ರು ಪಟಾಕಿ ಬಿಡ್ಬೋದು, ಗಮ್ಮತ್ ಮಾಡ್ಬೋದು ಎಲ್ಲ. ಸೊ ನಾನು ಆಚೆ ಸೈಡಿನ ವ್ಯೂ ತೋರಿಸ್ತೇನೆ ಒಂದ್ಸತಿ ನೋಡಿ. ಅಪ್ಪ ಮಾಲೆ ಪಟಾಕಿ, ಮಾಲೆ ಪಟಾಕಿ.
ರಪ್ಪ ಬಿಡ್ಲೆ ರಪ್ಪ. ಎಲ್ರು ಪಟಾಕಿ ಪಟಾಕಿ ಪಟಾಕಿ. ನೆದ್ದೆ ನೆದ್ದೆ ದೃಶ್ಯ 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 ದೃಶ್ಯ. ನೆದ್ದೆ ದುರ್ಸು ದುರ್ಸು. ಅಲ್ಲ ಅಲ್ಲ, ದುರ್ಸು ಬಿಡಲ್ಲ. ಆ ಪೋಂಡು ಕೊಡಂಜಿ ಪೋತ ಕೊಡಂಜಿ ಕಿಂಜ ಕಣ ಕಿಂಜ ಕಿಂಜ. ಇವಾಗ ನೋಡಿ, ನಮ್ಮದು ಮಾಮಿ ಬಾಸ್ ಇದು ಎಂತ ಹೇಳ್ತಾರೆ, ದುರ್ಸು ಬಿಡ್ತಾರೆ. ಶೋನ ಈ ಬುಡ್ರೆ ಗಿಜ್ಜಿ ಆಲ ಆಲ ಈ ನಾವು ಪುಡದನ ಮೊನನಿಲ್ಲ.
ಯಾನ್ ಏತ್ ಬುಡ್ತೆ ಗೊತ್ತುಂಡ?
ಬೊಡ್ಚಿ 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 ಹೆಂಗ್ ಬೊಡ್ಚಿ ಹೆಂಗ್ ಬೊಡ್ಚಿ.
ಯಾನ್ ಬುಡ್ದೆ.
ಹಾ ಹಾ, ನಿಮ್ಗೆ ಮಂಗಳಾರತಿ ಅಂತೆ.
ಮಂಗಳಾರತಿ, ಅದು ಮಂಗಳಾರತಿ.
ಸೊ ನಮ್ಮದು ಇವತ್ತು ಗುಂಡ ಭಟ್ರಾಗಿದ್ದಾರೆ, ಗುಂಡ ಭಟ್ರು. ಆ ದೀಲ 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 ಆರ್ಯ ದೀಲ ಆರ್ಯ ದೀಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಕುಳ್ಳಿ ಕುಳ್ಳಿ ಕುಳ್ಳಿ.
ಇಲ್ಲಿ ನೋಡಿ, ಓ ದೊಡ್ಡದಂದ್ರೆ ದೊಡ್ಡದ ನಕ್ಷತ್ರ ಕಡ್ಡಿ ನೋಡಿ, ಎಷ್ಟು ಚಂದ. ತುಂಬಾ ಹೊತ್ತು ಉರಿತದೆ ಇದು. ನನ್ನ ತಮ್ಮಂದು ಫ್ರೆಂಡಿನ ಅಂಗಡಿಗೆ ಹೋದದ್ದು ನಾವು, ತುಂಬಾ ಪಟಾಕಿ ಕೊಟ್ಟರು ನಮಗೆ. ನೆಕ್ಸ್ಟ್ ಇಯರ್ ನಿಮಗೆ ಪಟಾಕಿ ಬೇಕಿದ್ರೆ ನಮ್ಮದು ಉಡುಪಿಯಲ್ಲಿ ಬೀಡಿನ ಗುಡ್ಡೆಯಲ್ಲಿ ಎಸ್ ಎಲ್ ವಿ ಟಿ ಅಂತ ಹೇಳಿ ಶಾಪ್ ಇದೆ. ಅದು ಆ್ಯಕ್ಚುಲಿ ನಂದು ಚಿಕ್ಕಪ್ಪಂದು ಮಗ ಇದ್ದಾನೆ, ತಮ್ಮ, ಅವನದು ಫ್ರೆಂಡ್ ಇದ್ದು. ಲಾಸ್ಟ್ ಇಯರು ತಂದಿದ್ವಿ ನಾವು, ತುಂಬ ಚೆನ್ನಾಗಿದೆ ಪಟಾಕಿ, ಯಾವುದೇ ಒಂದು ವೇಸ್ಟ್ ಆಗಲಿಲ್ಲ ನಮಗೆ ಲಾಸ್ಟ್ ಇಯರು. ಸೊ ಈ ವರ್ಷನೂ ಹಾಗೆ ತುಂಬ ಕೊಟ್ಟಿದ್ದಾನೆ ಮತ್ತು ಒಳ್ಳೆ ಡಿಸ್ಕೌಂಟ್ ಮಾಡಿದ್ದಾನೆ. ಸೊ ನಮ್ಮ ಚಾನಲ್ ಹೆಸರು ಇಳ್ಕೊಂಡು ಹೋಗಿ ಡಿಸ್ಕೌಂಟ್ ಸಿಗ್ಬೋದು, ಆಯಿತಾ. ಹ್ಯಾಪಿ ತುಳಸಿ ಪೂಜೆ. ಪಾಪಪ್ ಇದೆಯಲ್ಲ, ಸೊ ಹಾಗಾಗಿ ಆ ಪಾಪಪ್ ಅನ್ನ ತಂದಿದ್ದೆ ನಾನು, ಮಕ್ಳಿಗೆ ಯೂಸ್ ಆಗುತ್ತೆ ಅಂತ ಹೇಳಿ. ಅದು ಬಿಡ್ತಾ ಇದ್ದಾಳೆ ನೋಡಿ. ಚಿಟ್ಪಿಟ್ ಚಿಟ್ಪಿಟ್ ಅಂತ ಹೇಳಿ ಸೌಂಡ್ ಬರ್ತಾನೆ ಇರ್ತದೆ. ಅಪ್ಪು ಆರ್ಯ ಬರ್ ಬಿಡ್ಲಿಂದ ಪಟಾಕಿ ಮಕ್ಳಿಗೆ ಅಂತ ಹೇಳಿ ತಂದು ಮಕ್ಳು ಕೈ ಕಟ್ಟಿಕೊಂಡು ನೋಡ್ತಾ ಇದ್ದಾರೆ. ಬುಡ್ಲೆ ಹಾ, ಅವಳು ಮಕ್ಕಳಲ್ಲ ಅಂತ, ಅವಳು ಏಯ್ಟೀನ್ ಪ್ಲಸ್ ಅಂತೆ. ಆರ್ಯ ಆಯ್ ಚಿನ್ನು ಲೇ ಚಿನ್ನು, ಹಲೋ. ಅವನ್ ಪಟಾಕಿ ಬೇಕು ಪಟಾಕಿ ಬೇಕು ಅಂತ ಹೇಳಿ ಒಂದು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದಾನೆ. ಅದು ಬೇಕು ಪಟಾಕಿ ಬೇಕು ಪಟಾಕಿ ಬೇಕು. ಮೊನ್ನೆ ಒಂದ್ ಸ್ವಲ್ಪ ತಂದದಿತ್ತು ಹಬ್ಬಕ್ಕೆ ಅಂತ ಹೇಳಿ, ಬಟ್ ಈಗ ಸ್ಟಿಲ್ ಪೆನ್ಸಿಲ್ ಮತ್ತೆ ಇನ್ನೊಂದೇನೋ ತಂದಿದ್ರು ಇವ್ರು ಮೊನ್ನೆ ಎಂತ ಅದೊಂದು ಪೆನ್ಸಿಲ್ ತರನೇ ಚಿಟ್ಪಿಟ್ ಚಿಟ್ಪಿಟ್ ಅಂತ ನೋಡಿ. ಪಟಾಕಿ ಹೊಡೆಯುವಾಗ ಜಾಗ್ರತೆಯಿಂದಿರಿ, ಯಾಕಂತಂದ್ರೆ ಪಟಾಕಿ ತುಂಬಾ ಸತಿ ಹೊಡೆಯೋ ಚಾನ್ಸಸ್ ಇರುತ್ತೆ, ಗೊತ್ತಾಯ್ತಾ? ಸೊ ಹಾಗಾಗಿ ನಾನು ಹೇಳ್ತಾ ಇರೋದು. ಸೊ ತುಂಬ ಬಗೆ ತಂದಿದ್ದೀನಿ ನಾನು, ಎಂತೆಲ್ಲ ತಂದೆ, ಹೊಸ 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 ಐಟಮ್ಸ್ ಎಲ್ಲ ತಂದಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ ಏನೆಲ್ಲ ಐಟಮ್ಸ್ ತಂದಿದ್ದೀನಿ ಅಂತ ಹೇಳಿ. ನೋಡಿ, ಓ ಪೆನ್ಸಿಲ್ ನೋಡಿ ನೋಡಿ, ಅಲ್ಲಿ ನೋಡಿ, ವಾವ್ ನೈಸ್. ಇಲ್ಲಿ ನೋಡಿ. ಹಾ, ಇದು ಯಾವ್ದು ಹೊಸ್ತು ಹೊಸ್ತು ತಗೊಂಬಂದಾಳೆ. ಇಲ್ಲಿ ಬೇಡ, ಅದು ತಿರುಗ್ತದೆ, ಆಚೆ ಬಿಡು ಸ್ವಲ್ಪ. ನೋಡಿ, ಅವಳು ಏನೋ ಒಂದು ಹೊಸ್ತು ಪಟಾಕಿ ತಗೊಂಬಂದಿದ್ದೆ ನಾನು. ಅದು ಅಂದ್ರೆ ಏ ಏ ಗುಂಡ, ಹಾ ಕ್ಲೋಸ್ ಆಂಡ್ ಅಡಿಗೆ.
ಅವು ಹಾ ದುಂಬು ಅಲ್ಪ ಇಲ್ಲುಪ್ಪನಾಗ. ನನ್ನ ಕೈಯಲ್ಲಿ ಒಂದ್ಸತಿ ಪೆನ್ಸಿಲ್ ಬ್ಲಾಸ್ಟ್ ಆಗಿತ್ತು. ಅದಾದ್ರ ಮೇಲೆ ನಾನು ಪೆನ್ಸಿಲ್ ಇದು ಪಟಾಕಿದು ಸಹವಾಸಕ್ಕೆ ಹೋಗೋದಿಲ್ಲ. ಬಟ್ ಸುಸುರು ಕಡ್ಡಿ ಎಲ್ಲ ಸ್ವಲ್ಪ ಬಿಡ್ತೀನಿ. ಇವತ್ತು ಸ್ವಲ್ಪ ಆರಾಮಿಲ್ಲ, ಸೊ ಹಾಗಾಗಿ ಫಸ್ಟೇ ವಾರ್ನಿಂಗ್ ಆಗಿದೆ, ಪಟಾಕಿ ಎಲ್ಲ ಹಲೋ ಇಲ್ಲ ಅಂತ ಹೇಳಿ. ಸ್ವಲ್ಪ ಲೈಟಾಗಿ ಲೈಕ್ ಫೀವರ್ ಥರ ಬಾಡಿ ಬಾಡಿ ಏಕೆಲ್ಲ ಇದೆ. ಬಟ್ ಇದು ಮತ್ತೆ ಜಾಸ್ತಿ ಜಾಸ್ತಿ ಆಗುತ್ತಲ್ಲ, ಸೊ ಹಾಗಾಗಿ ಆಯಿತಾ. ಅದಕ್ಕೋಸ್ಕರ ನಾನು ಸ್ವಲ್ಪ ಇವತ್ತು ದೂರ ಇದ್ದೀನಿ. ಬಟ್ ಸ್ವಲ್ಪ ಬಿಡಬೇಕು ಅಂತ ಆಸೆ ಆಗ್ತದೆ, ನೋಡೋಣ ಆಯಿತಾ. ಮದ್ದು ತಗೋಬೋದಲ್ವ ನಾಳೆನು. ಬಟ್ ಇವತ್ತು ಸ್ವಲ್ಪ ಪಟಾಕಿ ಬಿಡಬೇಕು ಬಿಡಬೇಕು ಅಂತಲೇ ಆಸೆ ಇದೆ ನನಗೆ. ನನ್ನದು ಅತ್ತೆ, ನಾನು ಮೊನ್ನೆ ಹೇಳಿದ್ದೀನಿ ನಿಮಗೆ, ನನ್ನ ಅತ್ತೆ ಇದ್ದಾಳಲ್ಲ, ಅವಳಿಗಂತೂ ಪಟಾಕಿ ಹೇಳಿದರೆ ಹುಚ್ಚು. ನೋಡಿ ತೋರಿಸ್ತೀನಿ ನಿಮಗೆ ನಾನು, ಬೈ ನೋಡಿ ಯಾವ ಥರ ಬಿಡ್ತಾ ಇದ್ದಾಳೆ ಅಂತ. ಹಾಂ, ಇದು ಯಾವುದೊಂದು ಹೊಸ ಪಟಾಕಿ ಚಿನ್ನದ ಮಗ. ಇದು ಇದು ಹೌದು. ನೆಕ್ಸ್ಟ್ ಅದು ನೆಲಚಕ್ರ ಆಗತ್ತಂತೆ ನೋಡಿ, ಅಲ್ಲಿ ನೋಡಿ ಅಣ್ಣ ಚಿನ್ನು. ಅದು ನೆಲಚಕ್ರದ ಥರ ಅಂತ ಹೇಳಿದ್ರು. ಮತ್ತೆ ದುರ್ಸು ಮತ್ತೆ ನೆಲಚಕ್ರ ಅಂತೆ. ಹಾಂ ನೋಡುವ, ಇದರಲ್ಲಿ ಹೊತ್ತಿಸ್ತಾನ ಅವನು. ಸೈಡ್ ಉಂಟು, ಏ ಮ ಸೈಡ್ ನಿಲ್ಲು ಹಾಕಿಲ್ಲ. ಎಲ್ಲರೂ ಬರ್ತಾರೆ ನಮಗೆ ತುಳಸಿ ಪೂಜೆಗೆ. ಚಿಕ್ಕಮ್ಮ ಎಲ್ಲರೂ ಇರ್ತಾರೆ, ಚಿಕ್ಕಪ್ಪ. ಆ ಚಿಕ್ಕ ಲಕ್ಕಲ ಚಿಕ್ಕ. ವಾವ್, ಅಲ್ಲಿ ನೋಡಿ ಒಂದ್ಸತಿ ಇದಾಯ್ತು, ನೆಲಚಕ್ರ ಆಯ್ತು. ಅದಾದ್ಮೇಲೆ ಇವಾಗ ಇದು ದುರ್ಸು ಲಾಯ್ಕೊಂಡತೆ ಹೆಡ್ಡೈತನ ಅದೇ ಆಂಟಿ. ಒಂದು ಒಂದು ಸಾಲಿಡ್ ಉಂಟು. ಒಂದು ಮೊರಣೆ ಕಂದೇರ ಅರ್ತುಲ ಇದು ಶೋಕದ ಪಟಾಕಿ ತುಲಾಗೆ ತುಲ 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 ಒಂದು ತುಲೆ ಒಂದು ತುಲೆ ಲಕ್ಕಲೆ ಪಪ್ಪ ಪ ಚಿಕ್ಕ ಇಂಚಿ ಬಲೆ ಚಿಕ್ಕ ಇಂಚಿ ಬಲೆ ಇದು ನೋಡಿ.
ಪದ್ಯ ಉಂಟು.
ಸೊ ಈ ವರ್ಷ ದೀಪಾವಳಿ ಎಂಡಾಯ್ತು. ಚಪ್ಪಲ್ ಹಾಕೊಂಡೇ ಪಟಾಕಿ ಬಿಡ್ಬೇಕಾಗತ್ತೆ, ಯಾಕಂತಂದ್ರೆ ಮಕ್ಕಳು ಎಲ್ಲಂದ್ರಲ್ಲಿ ಎಸ್ದಿರ್ತಾರೆ. ಮೆಲ್ಲ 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 ಎಲ್ಲಂದ್ರಲ್ಲಿ ಎಸ್ದಿರ್ತಾರೆ. ಸೊ ಹಾಗಾಗಿ ಕಾಲಿಗೆ ಏನಾದ್ರು ತಾಗ್ತದೆ ಅಂತ ಹೇಳಿ ಪಟಾಕಿ ಹೊಡೀರಿ. ಬಟ್ ನಿಮಗೆ ಯಾವ್ದೆಲ್ಲ ಬರುತ್ತಲ್ಲ ಹೊಡಿಲಿಕ್ಕೆ, ಅದನ್ನ ಮಾತ್ರ ಹೊಡೀರಿ. ಯಾಕಂತಂದ್ರೆ ತಪ್ಪಿತು ಅಂತಂದ್ರೆ ಕಣ್ಣು ಮೂಗು ಎಲ್ಲ ಡಮಾರ್ ಆಗುತ್ತೆ. ತುಂಬಾ ಬ್ಯಾನ್ ಮಾಡಿದ್ರು ಎಲ್ಲರೂ, ಪಟಾಕಿ ಹೊಡಿಬಾರ್ದು ಹಾಗೆ ಹೀಗೆ ಅಂತ ಹೇಳಿ. ಬಟ್ ಸ್ಟಿಲ್ ನಾವು ಉಡುಪಿ ಮಂಗಳೂರವರಂತೂ ಇದರಲ್ಲಿ ಕ್ರೇಜಿ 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 ಅಂತ ಕ್ರೇಜ್ ಇರುವವರಂತ ಕ್ರೇಜ್ ಇರುವಂಥವ್ರು. ಓಕೆ, ಸೊ ಹಾಗಾಗಿ ಪಟ ವರ್ಷಕ್ಕೊಮ್ಮೆ ಯಾವ್ದಕ್ಕೆ ಹಣ ಹಾಕದಿದ್ರು ಪಟಾಕಿಗೊಂದು ಬೇಜಾರು ಹಣ ಹಾಕ್ತೀವಿ ನಾವು. ಸೊ ಹಾಗೆ ದೀಪಾವಳಿಗೆ ಅಷ್ಟೇನು ತಂದಿರಲಿಲ್ಲ ಪಟಾಕಿ, ಬಟ್ ನನ್ನ ಹತ್ರ ವಿಡಿಯೋ ಲಾಸ್ ಆಯಿತು, ಪರವಾಗಿಲ್ಲ. ಬಟ್ ಈ ವಿಡಿಯೋ ನಿಮಗೆ ಅಪ್ಲೋಡ್ ಆಗೇ ಆಗುತ್ತೆ ಆಯಿತಾ. ಸೊ.
ಪೂಜಾ. ಇನ್ನು ಉಡುಪಿಯಲ್ಲಿ ಲಕ್ಷ ದೀಪ ಇದೆ. ಏ ದಿನ ಆಂಟಿ? ಐದು ದಿನನಾ? ಈ ಸತಿ ಮಾಲೆ ಪಟಾಕಿ, ಮಾಲೆ ಪಟಾಕಿ, ಮಾಲೆ ಪಟಾಕಿ. ಸೊ ಉಡುಪಿನಲ್ಲಿ ಲಕ್ಷ ದೀಪ ಇದೆ. ಉಡುಪಿನಲ್ಲಿ ಲಕ್ಷ ದೀಪ ಇರೋದ್ರಿಂದ ಈವ್ನಿಂಗ್, ಎವ್ರಿ ಈವ್ನಿಂಗ್ ಎಲ್ಲರೂ ಹೋಗಿ ದೀಪ ಹಚ್ತಾರೆ ಉಡುಪಿಯವರು, ಆಯ್ತಾ? ಲಕ್ಷ ದೀಪಗಳನ್ನು ಹಚ್ತಾರೆ ಶ್ರೀಕೃಷ್ಣ ಮಠದ ಹತ್ರ. ಸೊ ಯಾರಿಗೆಲ್ಲ ಅವಕಾಶ ಇದೆ, ಬರ್ಲಿಕ್ಕೆ ಆಗತ್ತೆ, ಮಂಗಳೂರು ಆಚೆ ಸೈಡಲ್ಲೆಲ್ಲ ಇರುವವರು ಬರ್ಬೋದು. ಒಂದು ದಿನ ಬಂದು ಒಂದೊಂದು ಮಾಲೆ ಪಟಾಕಿ ಹೊಡಿತಾ ಇದೆ. ಒಂದು ದಿನ ಬಂದು ದೀಪ ಹಚ್ಚಿ ಶ್ರೀಕೃಷ್ಣ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಸೊ ತುಂಬ ಪಟಾಕಿ ತಂದಿದ್ದಷ್ಟೇ ಕಾಣಿಸ್ತಾ ಇದೆ, ಕಾಣ್ತಾನೆ ಇಲ್ಲ ಇವಾಗ, ಎಲ್ಲ ಖಾಲಿ ಆಯ್ತು. ಅಪ್ಪಂಚಿಕೋರು ಹೋಗೋಣಲ್ಲ. ಸೊ ದೊಡ್ಡ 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 ದೊಡ್ಡದು ಪಟಾಕಿ ಅದು ಉಡ್ಚಿ, ಉಡ್ಚಿ. ಒಂದು ನಾನು ದೊಡ್ಡ ಪಟಾಕಿ ತಂದಿದ್ದೀನಿ. ಸೊ ಒಂದು ನಾನು ದೊಡ್ಡ ಪಟಾಕಿ ತಗೊಂಬಂದಿದ್ದೀನಿ, ಅದು ಎಂತ ಅಂತ ಹೇಳಿ ಗೊತ್ತಿಲ್ಲ. ಅದಕ್ಕೆ ಒಂದು ಬಾಕ್ಸಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್. ಏನಂತಂದ್ರೆ ಅದು ದೊಡ್ಡದು ಒಂದು ಪಟಾಕಿ, ಅದು ಏನೋ ಹೇಳಿದ ಅವನು, ಅದು ತುಂಬಾ ಹೊತ್ತು ಉರಿತದಂತೆ, ಅದು ನೋಡ್ಬೇಕು. ಅದನ್ನ ನಿಮ್ಗೆ ನಾನು ಹಾಕ್ತೀನಿ ಇವಾಗ ವಿಡಿಯೋದಲ್ಲಿ, ಆಯ್ತಾ? ಸೊ ಬನ್ನಿ ಪಟಾಕಿ ಹೊಡಿಯೋಣ.
ಎಂಕ ಎನ್ನ
ಹಾಯ್ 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 ಎಲ್ಲರಿಗೂ ಬಲ್ಲೆ.
ಎಂಕ್ಲ ಗೊತ್ತಿಲ್ಲ ಅಂದೆ.
ಪಟಾಕಿ ಮೇವು.
ದಮೆ. ಮೇರ್ಕಾರಿ ಸುಸುರು ಕಡ್ಡಿಯ ಬಿಡ್ಪಿನ್ ಮಾರಿ.
ಹಚ್ಚು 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 ಮಾಲೆ ಪಟಾಕಿ. ಇದೆ ಬಾರ, ಏ ಬಾರ ಬ್ಯಾಗ್ ಇಡ. ಹೌದು, ನಿನ್ನದೊಂಜಿ. ಹಚ್ಚು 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 ಮಾಲೆ ಪಟಾಕಿ, ಇನ್ನು ಹೆಚ್ಚು ಹಚ್ಚು ಮಾಲೆ ಪಟಾಕಿ, ಪಟ ಪಟ ಪಟಾಕಿ ಪಟಾಕಿ ಪಟಾಕಿ, ನಗುವಿನ ಚಟಾಕಿ ಚಟಾಕಿ ಪಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು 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 ಮಾಲೆ ಪಟಾಕಿ, ಮಾಲೆ ಪಟಾಕಿ. ಅದು ಸ್ವಲ್ಪ ಟೈಟ್ ಅಂತೆ,
ಐವತ್ತ.
ಅದು ಇನ್ನು ಸ್ವಲ್ಪ ಟೈಟ್ ಆಗಿದೆ ಅಂತೆ. ಸೊ ಹಾಗಾಗಿ ಇದೆ. ಪೂರಕ್ಲ ಪತ್ಪೇರ್ ಪತ್ತಲೆ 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 ಪತ್ತಲೆ
ಇಂದು ಬಂದೆ.
ಇತ್ತೆ ಮಾಡ್ಲಿ.
ನಿಗನಾಂಜಿ ಮೋನನ.
Yes. Happy Deepavali. Happy Deepavali.
ಎನ್ನ ಮುಗಿದು. So this is my entire family. ಸಾಕಾಯ್ತು ಪಪ್ಪ. ಹ್ಯಾಪಿ ದೀಪಾವಳಿ.
ದೀಪಾವಳಿ.
ಹ್ಯಾಪಿ ದೀಪಾವಳಿ ಎಲ್ಲರಿಗೂ ಪಲ್ಲೆ. ಹ್ಯಾಪಿ ದೀಪಾವಳಿ ಪಲ್ಲೆ.
ಹ್ಯಾಪಿ ದೀಪಾವಳಿ ಎಲ್ಲರಿಗೂ.
ಸೊ ಇದು ನಂದು ಕಸಿನ್, ಇವಳನ್ನು ನೋಡಿದ್ದೀರಲ್ವ ನೀನು ನೀವು ನನ್ನ ವ್ಲಾಗಲ್ಲಿ. ಇದು ಗುಂಡಣ್ಣ. ಗುಂಡಣ್ಣ ಗುಂಡಣ್ಣ ಫುಲ್ ಬ್ಯಾಟಿಂಗ್ ಅಲ್ಲ ಕಂದ?
What?
ಹಾ? ಆರ್ಯಾಹಿ ನೋಡಿ, ಆರ್ಯಾಹಿ ಆರ್ಯಾಹಿ ಬಡಿಸುದು. ಆರ್ಯಾಹಿ ನೋಡಿ. ಹ್ಮ್ ಎಂತ ಇದು? ಗುಂಡ ಗುಂಡ
ಗುಂಡಿ.
ಗುಂಡ ಅಂತೆ. ಅವಳ ಮಗನ ಹೆಸರು ಗುಂಡ.
ಹಾ ತಮ್ಮದು.
ಅವಳ ಮಗನ ಇದು, ನಿನ್ನ ಮಗವ? ಹ, ಇದೆಂತ ಇಲ್ಲಿ ಇಡಬೇಡ ನೀನು, ತಕೊಂಡು ಹೋಗಲ್ಲ. ಹ್ಮ್ ಹ್ಮ್ ಹಿಂಗಾಗಿ ಇದು ಏನು ಹೇಳ್ತಾರೆ, ಪಾಯಸ ಮತ್ತೆ ಗುಂಡ, ಒಳ್ಳೆ ಕಾಂಬಿನೇಷನ್ ಅದು. ಇದು ಚಟ್ನಿ ಮತ್ತೆ ಗುಂಡ. ಇದು ನೋಡಿ, ಸಾಫ್ಟ್ ಆಗಿದೆ, ಒಳ್ಳೆದಾಗಿದೆ ತುಂಬ. ಇದು ಕೊತ್ತಂಬರಿ ಸೊಪ್ಪಿನ ಚಟ್ನಿ, ಬಟ್ ಇದಕ್ಕೆ ಕಾಂಬಿನೇಷನ್ ಇದೆ, ತಗೊಂಬ. ಹೀರೆಕಾಯಿ ಮತ್ತೆ ಇದಿದೆಯಲ್ಲ, ಏನು ಹೆಸರು, ಅದರದ್ದು ಮೊಳಕೆ ಬರ್ಸಿ ಸಾಂಬಾರು ಮಾಡ್ತೀವಿ ನಾವು. ತುಂಬಾ ಫೇವ್ರೆಟ್ ನಮ್ಮದು. ಹ್ಞೂ ಯಾವ ಸೇಮ್ ಚಿಕನ್ ಗ್ರೇವಿ ಥರ ಆಗುತ್ತೆ ಇದು. ಗುಂಡನ ಆಕಾಶ ಬುಟ್ಟಿ ಹೊಟ್ಟೆ ಆಗಿದೆ.
ಅದು ಆಕಾಶ ಬುಟ್ಟಿ ಅಂದ್ರೆ ಎಂತ ಗೊತ್ತುಂಟ ನಿಮಗೆ? ನೀವೆಂತಾದ್ರೂ ಡ್ರೀಮ್ ಅಂದರೆ ಹೇಳಬೇಕಾ, ದೇವರಿಗೆ ಸೆಂಡ್ ಮಾಡಬೇಕಾ? ಆಕಾಶ ಬುಟ್ಟಿಯಲ್ಲಿ ನಿಮಗೆ ಬರಿಬೇಕಂತ ಇಲ್ಲ, ಹೇಳಿ. ಓ ದೇವರೇ, ಎಂಕೊಂಚ ಎಡ್ಡೆ ಮಾರ್ಕ್ಸ್ ತಿಕ್ಕುಲಕ ಮನ್ಪುಲೆ. ಹಾಂ, ಒಳ್ಳೆ ಮಾರ್ಕ್ಸ್ ತಿಕ್ಕುವಾಗ ಮಾಡಿ ಅಂತ ಅದನ್ನು ಸೆಂಡ್ ಮಾಡಿ. ಎಲ್ಲರೂ ಪ್ರೇ ಮಾಡ್ತಾರೆ ಈಗ. ಹಾಂ, ಅದನ್ನು ನಾನು ಬಿಡು
ಓಕೆ, ಆಗ ಸೆಂಡ್ ಮಾಡು. ಮತ್ತೆ ಆಕಾಶನ ಬುಟ್ಟಿ, ಗುಂಡನ ಆಕಾಶ ಬುಟ್ಟಿ ಹೊಟ್ಟೆ. ಇಲ್ಲಿ ನೋಡಿ, ಹ? ಅದು ಎಲ್ಲಿ ತನಕ ಇದಾಗುತ್ತೆ. ಆರ್ಯಾಹಿ ನೋಡಿ ಅಂತೆ.
ಬಿಡು ಬಿಡು ಬಿಡು.
ಹೌದಾ ಗಂಚ? ಏ ಅವ ಅಂಚ ಪೋಪಿನ ಅತ್ತಂಬೆ ಗುಂಡ, ಅವ ಐತಾತಿಗೆ ಅಂಚನೆ ಮಿತ್ತು ಪೋಪಿನಿ.
ರೈಟ್ ಬರ್ತಂಗೆ ಬಾರಂದೆ.
ಇವನದು ಗುಂಡನ ಆಕಾಶ ಬುಟ್ಟಿ ಹೊಟ್ಟೆ. ಗುಂಡನನ್ನು ನೋಡಿ ಅಂತೆ, ಗುಂಡ ಫ್ಲಾಪ್.
ಬುಡ್ಪಿನದು ಗುಂಡ ಬಿಡು, ಗುಂಡ ಬಿಡು, ಬಿಡು, ಕೈ ಬಿಡು. ಇತ್ತೆ ಬಿಡು ಅಡ್ಚಿ ಉಂಟು ತಿತ್ತು ಪತ್ತ ತಿತ್ತು ಬಿಡು. ಹಾ,
ಮಿತ್ತುಕೊಳ್ಳಿ.
ಸಾರಿ, ಇದು ಗುಂಡನದ್ದೀಗ ಗುಂಡಂದೀಗ ಆಕಾಶ ಬುಟ್ಟಿ ಈಗ ಬಿದ್ದಿದೆ. ಗುಂಡಂದು ಆಕಾಶ.
ಗುಂಡ ಗುಂಡ ಕುಡಂಚ್ ಕೊರ ಮಮ್ಮಿ ಪಸ ಗುಂಡ ಪಸ
ಇದಂತೂ ಹೋಗ್ಲಿಲ್ಲ, ಆದರೆ ವೇಸ್ಟ್ ಆಗಬಾರ್ದು.
ಕಟ್.
ಏ, ವೇಸ್ಟ್ ಮಾಡ್ಕೊಡ್ಚಿ, ಕಾಸು ಕೊಡ್ತುಂಡು.
ಆ ಒಂದು ಉಂದುಂಡ ಬರೀ ಸರ್ಗೆ ಉಂಡ.
ಐರನ್.
ಸೊ ಇದು ಇದಾಗಿತ್ತು ಇವತ್ತಿನ ವ್ಲಾಗ್ ಆಯ್ತಾ. ಸೊ ಫುಲ್ ಕಂಪ್ಲೀಟ್ಲಿ ಎಂಜಾಯ್ಡ್. ದಕ್ಕೊಚ್ಚಿ ಅವರು ಚಿಕ್ಕಪ್ಪ ನೋಡಿ ಅಂತೆ, ಉಳ್ದದೆಲ್ಲ ಪಟಾಕಿ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ, ಸಾರಿ, ಅದನ್ನೆಲ್ಲ ಬಿಡ್ತಾ ಇದ್ದಾರೆ ಒಬ್ಬರೇ ನಿಂತ್ಕೊಂಡು. ನೋಡಿ ನೋಡಿ ನೋಡಿ, ಆಗ ಬಿಡ್ಲಿಲ್ಲ ಎಲ್ರು ಬಿಡುವಾಗ, ಈಗ ಒಬ್ಬರೇ ಹೋಗಿ ಬಿಡ್ತಾ ಇದ್ದಾರೆ ನೋಡಿ ಪಟಾಕಿನ. ಅದು ತಿರ್ಗೋದಿಲ್ಲ, ತಿರುಗ್ತಾ ಇಲ್ಲ, ಯಾಕಂತಂದ್ರೆ ಅದು ಮಣ್ಣಲ್ಲೆಲ್ಲ ತಿರ್ಗೋದಿಲ್ಲ ನೆಲಚಕ್ರ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್, ತುಳಸಿ ಪೂಜೆ ವ್ಲಾಗ್ ಆಯ್ತಾ. ತುಂಬಾ ಜನ ನನ್ನ ಆ, ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಈ ವ್ಲಾಗಿಗೋಸ್ಕರ, ತುಳಸಿ ಪೂಜೆದು. ಸೊ ಇವತ್ತಿನ ಈ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. ಹೀಗೆ ಆರ್ಯಹಿ ಫ್ಯಾಮಿಲಿ ನೆಸ್ಟ್ ವ್ಲಾಗನ್ನ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ, love you all, take care, bye.